Yuva Rajkumar ಮುಂದಿನ ಸಿನಿಮಾ ಯಾವುದು? ಬರ್ತ್ಡೇ ದಿನ ಅನೌನ್ಸ್ ಆಗುತ್ತಾ? ಸ್ಯಾಂಡಲ್ವುಡ್ನ ದೊಡ್ಮನೆಯ yuva rajkumar ಮೊದಲ ಚಿತ್ರದಲ್ಲಿಯೇ ಜನರ ಮನದಲ್ಲಿ ಸಣ್ಣದೊಂದು ಜಾಗ ಮಾಡಿಕೊಂಡಿದ್ದಾರೆ. ಸದಾ ಜನರನ್ನು ರಂಜಿಸುವ ಉದ್ದೇಶದಿಂದಲೇ ಜನರಿಗೆ ಒಳ್ಳೆಯದನ್ನು ಕೊಡಬೇಕು ಅನ್ನೋ ಜವಾಬ್ದಾರಿಯಿಂದಲೇ yuva ಮೊದಲ ಸಿನಿಮಾ ಮಾಡಿದ್ದಾರೆ. ಈ ಒಂದು ಜವಾಬ್ದಾರಿಯಿಂದಲೇ ಮುಂದಿನ ಸಿನಿಮಾ ಮಾಡೋಕೆ ರೆಡಿಯಾಗುತ್ತಿದ್ದಾರೆ. ಇದೇ ತಿಂಗಳು ಇಪ್ಪತ್ತ್ಮೂರರಂದು yuva rajkumar ಅವರ ಜನ್ಮದಿನ ಕೂಡ ಇದೆ. ಈ ದಿನವೇ ಹೊಸ ಚಿತ್ರದ ಅನೌನ್ಸ್ಮೆಂಟ್ ಇದೆ ಅನ್ನುವ ಸುದ್ದಿ ಕೂಡ ಇದೆ. ಮುಂದಿನ ಸಿನಿಮಾ ಯಾವಾಗ ಅನೌನ್ಸ್ ಆಗುತ್ತೆ ಅನ್ನೋ ಕುತೂಹಲ ಕೂಡ ಅಭಿಮಾನಿಗಳಿಗೆ ಇದೆ. ದೊಡ್ಮನೆಯ yuva rajkumar ಮುಂದಿನ ಸಿನಿಮಾ ಯಾವುದು? ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಸ್ವತಃ yuva rajkumar ಕೂಡ ಈ ಬಗ್ಗೆ ಇನ್ನೂ ಏನು ಹೇಳಿಕೊಂಡಿಲ್ಲ. ಬದಲಾಗಿ ಸಿನಿಮಾದ ಮಾತುಕತೆ ನಡೆಯುತ್ತಿದೆ ಅಂತಾನೆ ಹೇಳಿಕೊಂಡಿದ್ದಾರೆ. ಆದರೆ ಈ ಚಿತ್ರವನ್ನು ಕೂಡ ಜವಾಬ್ದಾರಿಯಿಂದಲೇ ಮಾಡೋದಾಗಿ ಹೇಳಿಕೊಂಡಿದ್ದಾರೆ. ಸಿನಿಮಾ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿ ಆಗಿರುತ್ತದೆ. ಮೊದಲ ಚಿತ್ರವನ್ನು ಅದೇ ಜವಾಬ್ದಾರಿಯಿಂದಲೇ ಮಾಡಿದ್ದೇನೆ, ಮುಂದಿನ ಚಿತ್ರವನ್ನು ಕೂಡ ಅಷ್ಟೇ ಜವಾಬ್ದಾರಿಯಿಂದಲೇ ಮಾಡುತ್ತೇನೆ ಎಂದು yuva ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ದಾರೆ. ಆದರೆ ಈ ವರ್ಷದ ಜನ್ಮದಿನಕ್ಕೆ ಮುಂದಿನ ಚಿತ್ರ ಅನೌನ್ಸ್ ಆಗುತ್ತದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಮುಂದಿನ ಸಿನಿಮಾದ ಮಾತುಕತೆ ನಡೆಯುತ್ತಿದೆ ಅಂತಷ್ಟೇ yuva rajkumar ಅವರು ಹೇಳಿಕೊಂಡಿದ್ದಾರೆ.